ಶ್ರೀ ರಂಗನಾಥ ಸ್ವಾಮಿ ಮಹಾರಾಜ್ ಕೆ, ಶ್ರೀ ರಂಗನಾಥ ಸ್ವಾಮಿ ಮಹಾರಾಜ್ ಕೆ, ರಂಗನಾಥ ಸೊಸೈಟಿಗೆ.
7.
ಉಪಾಧ್ಯಕ್ಷರು ವೋಟಿಂಗ್ ಆಯ್ತಾ?
ಅವ್ರಿಗೂ
ಉಪಾಧ್ಯಕ್ಷರು ಅಧ್ಯಕ್ಷತೆ ಚುನಾವಣಾಧಿಕಾರಿ ನೀವು.
8. ದೇಶ ಸಹಕಾರ ಸಂಘ ನಿಯಮಿತ ಸೊರಬ ಇದರ 2025ರ ಆಡಳಿತ ಮಂಡಳಿಯ ಚುನಾವಣೆ ಈಗಾಗಲೇ ಪರಿಪೂರ್ಣವಾಗಿ ಆಗಿದ್ದು, ಇಂದು 11-1-2024ರಂದು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪ್ರಸನ್ನ ಕುಮಾರ್ DS ಅವರು ಅತಿ ಹೆಚ್ಚು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ಸುಜಾತ ಆರ್ ಜೋತಾಡಿಯವರು ಅತಿ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಉಪಾಧ್ಯಕ್ಷರ ಚುನಾವಣೆ ಮತ ಎಣಿಕೆ. ಶ್ರೀಮತಿ ಸುಜಾತ ಆರ್ ಜೋತಾಡಿಯವರು ಕಣದಲ್ಲಿದ್ದಾರೆ, ರಾಜಶೇಖರ್ ಸಿ ಅವರು ಕಣದಲ್ಲಿದ್ದಾರೆ. ಮೊದಲನೇದಾಗಿ ಸುಜಾತ ಜೋತಾಡಿಯವರು ಉಪಾಧ್ಯಕ್ಷ ಆಗಬೇಕು ಅನ್ನೋರು ಕೈ ಎತ್ತಬೇಕು. ಉಪಾಧ್ಯಕ್ಷರು ಆಗ್ಬೋದು. 1, 2, 3, 4, 5, 6, 7. ಒಂದ್ಸರಿ ಫೋಟೋ ಮಾಡಿ, ಫೋಟೋ ಫೋಟೋ ಮಾಡಿ, ಫೋಟೋ ಮಾಡಿ. 1, 2, 3, 4, 5, 6, 7, 7. 1, 2, 3, 4, 1, 2, 3, 4, 5, 6, 6. ಉಪಾಧ್ಯಕ್ಷರು ಆಗ್ಬೋದು ಅಂತ ಇನ್ನೊಮ್ಮೆ ಕೈ ಎತ್ತಿ ನನಗೆ. 1, 2, 3, 4, 5, 6, 7. ಸರಿಯಾ? ನೆಕ್ಸ್ಟ್ ರಾಜಶೇಖರ್ ಸಿ ಅವರು ಉಪಾಧ್ಯಕ್ಷರಾಗಲಿ ಅನ್ನುವಂಥದ್ದು 1, 2, 3, 4, 5. ಅನುಭವ ಇದ್ದರೂ ಎಲ್ಲ ಚುನಾವಣೆ ಅಂದರೆ ಯಾರಿಗಾದರೂ ಒಂದು ಸ್ವಲ್ಪ ಗೊಂದಲಗಳು ಇದ್ದೇ ಇರ್ತವೆ. ಆ ನಿಟ್ಟಿನಲ್ಲಿ ಮೊದಲು 5 ಜನ ಗುಪ್ತ ಮತದಾನವೇ ಮಾಡಿ ಎನ್ನುವಂಥ ಒಂದು ಸೂಚನೆಯನ್ನು, ಮನವಿಯನ್ನು ಕೊಟ್ಟಿದ್ದಾರೆ.
ಇನ್ನು 7 ಜನ ಕೈ ಎತ್ತೋದ್ರ ಮೂಲಕ ಚುನಾವಣೆಯನ್ನು ಮಾಡಿ ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಇಲ್ಲಿ AC ಅವರಾಗಲಿ DC ಅವರಾಗಲಿ ಯಾರಿಗೇ ಮಾಹಿತಿ ಕೊಟ್ಟರೂ ಕೂಡ ಚುನಾವಣಾಧಿಕಾರಿಗೆ ಸಂಪೂರ್ಣವಾದಂಥ ಅಧಿಕಾರ ಮತ್ತು ಸ್ವಾತಂತ್ರ್ಯ ಇರ್ತದೆ. ಚುನಾವಣಾ ನೀತಿ ಸಂಹಿತೆ ಪ್ರಕಾರ ಅವರಿಗೆ ಸಂಪೂರ್ಣವಾದಂಥ ಅಧಿಕಾರ ಇರ್ತದೆ. ಇಲ್ಲಿ ನಮಗೆ ಮತಪತ್ರಗಳನ್ನು ಕೂಡ ಈಗಾಗಲೇ ಕೆಲವೇ ಕ್ಷಣದಲ್ಲಿ ಸಿದ್ಧತೆಯನ್ನು ಮಾಡಿದ್ದೇವೆ. 13 ಬ್ಯಾಲೆಟು ಅಧ್ಯಕ್ಷರು, 13 ಬ್ಯಾಲೆಟು ಉಪಾಧ್ಯಕ್ಷರು ಮತ್ತು ಕೌಂಟನ್ನು ಕೂಡ ನಾವು ರೆಡಿ ಮಾಡಿದ್ದೀವಿ. ಇದರಲ್ಲಿ ನಮ್ಮದು ಯಾವುದೇ ಹಸ್ತಕ್ಷೇಪ ಆಗಲಿ ರಾಜಕೀಯ ಪ್ರೇರಿತ ಯಾವುದೇ ಇಲ್ಲ. ನಿಮ್ಮೆಲ್ಲರ ಒಮ್ಮತ ಇದ್ದರೆ ನಾನು ಅಧ್ಯಕ್ಷರು ಉಪಾಧ್ಯಕ್ಷ ಆಗ್ತೀನಿ ಅಂತ.
ಈಗ ಏನ್ ಮಾಡೋದು? ಚೆನ್ನಾಗಿ ಒಟ್ಟು ಆರೋ ಒಂದೆಲ್ಲ ಎಂಟು ಜನ ಟೈಮಿಗೆ.
ಎಂಟು ಜನರಿಗೆ
ಎಂಟು ಜನ.
ಮತ್ತು ಷಣ್ಮುಖಾಚಾರ್ಯಗೆ ಹಾಕ್ಬೇಕಾಗಿತ್ತು. ಅಯ್ಯಪ್ಪ.
ಎಲೆಕ್ಷನ್ ಆಫೀಸರ್ ತಲೆ ತಿಂದು ಒಂದು ತಿಂಗಳಿಂದ. ಸಂದೀಪ್ ನೋಡಿ, ಸಂದೀಪ್ ಸಂದೀಪ್ ಸ್ವೀಟ್ ಕೊಡು ಸಂದೀಪ. ಪ್ರವೀಣ ಬಾರೆ.
ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮ ನಮ್ಮ ಎಲ್ಲ ಸಹಕಾರ ನಿಮ್ಮ ಜೊತೆ. ಶತಮಾನೋತ್ಸವ ಕಂಡಂತಹ ಈ ಸೊಸೈಟಿಯಲ್ಲಿ ಈ ಹಿಂದೆ 10 ವರ್ಷಗಳ ಕಾಲ ಅವಧಿ ಅಧ್ಯಕ್ಷರಾಗಿ ಒಳ್ಳೆಯ ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದೀರಾ, ಮುಂದ್ಗಡೆ ಕಾಂಪ್ಲೆಕ್ಸ್ ಅನ್ನು ಕಟ್ಟಿದ್ದೀರಾ, ಮತ್ತೆ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಕೂಡ ಈ ಹಿಂದೆ ನೀವು ಮಾಡಲಿಕ್ಕೆ ಶ್ರಮ ಪಟ್ಟಿದ್ದೀರಿ. ಇದಕ್ಕೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮುಂದೆ ನಾವು ವಯಸ್ಸಿನಲ್ಲಿ ಚಿಕ್ಕವನಾದ್ದರಿಂದ ನಮಗೆ ಬೇಕಾದಂತಹ ಸಲಹೆ ಸಹಕಾರಗಳನ್ನು ತಮ್ಮನ್ನು ಬೇಡ್ತೀನಿ, ತಾವು ದಯವಿಟ್ಟು ಕೊಡಬೇಕು.
Thank you.
ಉಪಾಧ್ಯಕ್ಷರೇ, ತುಂಬ ಧನ್ಯವಾದಗಳು. ತಮ್ಮ ಸೇವೆ ಯಾವಾಗಲೂ ಒಳ್ಳೆಯದಾಗಲಿ.
ನಿಮ್ಗೇನು ಸಹಕಾರ ಬೇಕೋ ನಾವೆಲ್ಲ ರೀತಿಯಿಂದ ಕೊಡ್ತೀವಿ ನಾವು.
ಕುಮಾರ್ ದೊಡ್ಡಮನೆ ಅಂತ ಹೇಳಿ ಇವತ್ತೇನು ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಇದರ 108ನೇ ವರ್ಷದ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ನಿರ್ದೇಶಕರು ಮೊದಲನೇದಾಗಿ ಮತದಾರ ಪ್ರಭುಗಳು, ಷೇರುದಾರರು ನಮ್ಮ ನಿರ್ದೇಶಕರುಗಳನ್ನು ಆರಿಸಿದರು. ತದನಂತರದಲ್ಲಿ ನಿರ್ದೇಶಕರು ನಮ್ಮನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂತಹ ಎಲ್ಲ ನಿರ್ದೇಶಕರಿಗೆ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಲು ಕಾರಣೀಭೂತರಾದಂತಹ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತಾ, ಶ್ರೀ ರಂಗನಾಥ ಸ್ವಾಮಿ ದೇವರಿಗೆ ಹಾಗೂ ಪುರದ ಎಲ್ಲ ದೇವರಿಗೂ ಪುರದ ಎಲ್ಲ ನಾಗರಿಕರಿಗೂ ಕೂಡ ನಾನು ಚಿರಋಣಿಯಾಗಿರ್ತೇನೆ. ಹಾಗೆ ನನ್ನ ಮೊಟ್ಟ ಮೊದಲನೇ ಗುರಿ ಸೊರಬ ಪುರಸಭೆ ಇವತ್ತೇನು ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘದಲ್ಲಿ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳಾದಂತಹ ಶೌಚಾಲಯ ಮತ್ತು ಇನ್ನಿತರೆ ಯಾವುದಂತಹ ಇದನ್ನು ಮಾಡಬೇಕು ಅಂತಕ್ಕಂಥ ಗುರಿಗಳನ್ನು ಇಟ್ಟುಕೊಂಡಿದ್ದೀವಿ. ಹಾಗೆ ಮತ್ತು ಅತ್ಯುನ್ನತ ಸ್ಥಾನಕ್ಕೆ ಈ ರಂಗನಾಥ ಸೊಸೈಟಿ ಬೆಳಿಬೇಕು ಅನ್ನೋ ಉದ್ದೇಶಕ್ಕೆ ನಿಟ್ಟಿನಲ್ಲಿ ನಾವು 8 ಜನ ಕೂಡ ಸಹಮತ ನೀಡಿದ್ದೇವೆ. ಎಲ್ಲರಿಗೂ ಕೂಡ ನಾನು ಸಹಮತ ನೀಡಿರೋದಕ್ಕೆ ಎಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ನಮಸ್ಕಾರದ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.